ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಶುರುವಾಗಿ ಒಂದು ವಾರ ಆಯ್ತು ಅಷ್ಟೇ. ಒಂದೇ ವಾರದಲ್ಲೇ ಹಿಂದೆಂದೂ ಕಾಣದಂತ ಟ್ವಿಸ್ಟ್ ಟರ್ನಿಂಗ್ಗಳು ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಸೃಷ್ಟಿಯಾಗ್ತಾ ಇದೆ. ಯಾಕಂದ್ರೆ ಕಳೆದ ಹನ್ನೊಂದು ಸೀಸನ್ ಒಂದ್ ಲೆಕ್ಕ ಆದ್ರೆ ಈ ಸೀಸನ್ನೇ ಇನ್ನೊಂದ್ ಲೆಕ್ಕ ಅಂತ ಕಿಚ್ಚ ಸುದೀಪ್ ಮೊದಲೇ ಹೇಳಿದ್ರು. ಈ ಮಾತು ಈಗ ನಿಜ ಆಗ್ತಾ ಇದೆ. ಯಾಕಂದ್ರೆ ಬಿಗ್ ಬಾಸ್ ಇತಿಹಾಸದಲ್ಲಿ ಮೊದಲನೇ ವಾರವೇ ಮೂರ್ ಮೂರ್ ಜನ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಿಲ್ಲ. ಆದ್ರೆ ಈ ಬಾರಿ ಅದು ಕೂಡ ನಡೆದ್ ಹೋಗೋ ಹಾಗೆ ಕಾಣ್ತಾ ಇದೆ. ಈ ಬಾರಿ ಬಿಗ್ ಬಾಸ್ ಶುರುವಾದ ದಿನವೇ ಬಿಗ್ ಶಾಕ್ ಕೊಟ್ಟಿತ್ತು. ಈ ಬಾರಿಯ ಬಿಗ್ ಬಾಸ್ ಹಿಂದಿನ ಸೀಸನ್ಗಳಂತಲ್ಲ ಅನ್ನೋದನ್ನ ಬಿಗ್ ಬಾಸ್ ಶುರುವಾದ ಮೂರ್ನಾಲ್ಕು ಗಂಟೆಯಲ್ಲೇ ಪ್ರೂವ್ ಮಾಡಿತ್ತು. ಆದ್ರೆ ಬಿಗ್ ಬಾಸ್ ಮನೆಗ್ ಹೋಗಿದ್ದು ಒಟ್ಟು ಹತ್ತೊಂಬತ್ತು ಸ್ಪರ್ಧಿ. ಆ ಹತ್ತೊಂಬತ್ತು ಸ್ಪರ್ಧಿಗಳಲ್ಲಿ ರಕ್ಷಿತಾ ಶೆಟ್ಟಿ ಅನ್ನೋರು ಸರಿಯಾಗಿ ಎರಡ್ ತಾಸು ಸಹ ಬಿಗ್ ಬಾಸ್ ಮನೆಯಲ್ಲಿ ಇರ್ಲಿಲ್ಲ. ಹಾಗೆ ಬಂದವರು ಹೀಗೆ ಹೋಗಬೇಕಾಯಿತು. ಇನ್ನೂ ಸಹ ಯಾರ ಮುಖ ಪರಿಚಯ ಆಗಿರ್ಲಿಲ್ಲ, ಒಬ್ರ ಬಗ್ಗೆ ಒಬ್ರು ತಿಳ್ಕೊಂಡಿರ್ಲಿಲ್ಲ. ಅಷ್ಟೊತ್ತಿಗಾಗಲೇ ಮೊದಲನೇ ದಿನವೇ ನಾಮಿನೇಷನ್ ಪ್ರಕ್ರಿಯೆ ನಡೆಯಿತು. ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಕೂಡ ಆದ್ರು. ಇದ್ರ ಬೆನ್ನಲ್ಲೇ ಬಿಗ್ ಬಾಸ್ ನ ಮೂರನೇ ವಾರದಲ್ಲೇ ಮೊದಲನೇ ಫಿನಾಲೆ ನಡೆಸ್ತೀವಿ, ಅದಕ್ಕಾಗಿ ಮೂರ್ ವಾರದಲ್ಲಿ ಒಬ್ಬೊಬ್ಬ ಫಿನಾಲೆ ಸ್ಪರ್ಧಿಗಳನ್ನ ಆಯ್ಕೆ ಮಾಡ್ತೀವಿ ಅಂದ್ರು. ಅದರ ಪ್ರಕಾರವೇ ಈಗ ಕಾಕ್ರೋಚ್ ಸುಧಿ ಮೊದಲ ಫಿನಾಲೆ ಕಂಟೆಸ್ಟೆಂಟ್ ಆಗಿ ಆಯ್ಕೆಯಾಗಿದ್ದಾರೆ. ಅಷ್ಟೇ ಅಲ್ಲ, ಕಾಕ್ರೋಚ್ ಸುಧಿ ಮಾಸ್ಟರ್ ಗೇಮ್ ಶುರು ಮಾಡಿದ್ದಾರೆ. ಎರಡ್ ಹಕ್ಕಿ ಹೊಡೆಯೋ ಕೆಲಸ ಮಾಡಿದ್ದಾರೆ. ಹಳ್ಳಿಯಿಂದ ಬಂದಿದ್ದ ಮಲ್ಲಮ್ಮ ಯಾವ ಲೆಕ್ಕ ಅಲ್ಲ ಅಂತ ಬಹುತೇಕ ಮಂದಿ ಅಂದ್ಕೊಂಡಿರಬಹುದು. ಆದ್ರೆ ಸುಧಿ ಮಾತ್ರ ಎಲ್ಲಾ ಹಿನ್ನೆಲೆ ತಿಳ್ಕೊಂಡೆ ಇವರನ್ನೇ ನಾಮಿನೇಟ್ ಮಾಡಿದ್ದಾರೆ. ಹೀಗಾಗಿ ಈ ವಾರ ಮೂವರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೋಗೋದು ಖಾಯಂ ಆಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಮೂವರು ಸ್ಪರ್ಧಿಗಳಲ್ಲಿ ಈಗಾಗಲೇ ಒಂದು ಕೋಟ ಮುಗ್ದೋಗಿದೆ. ಬಿಗ್ ಬಾಸ್ ಶುರುವಾದ ಮೊದಲ ದಿನವೇ ರಕ್ಷಿತಾ ಶೆಟ್ಟಿ ಹೊರ ಹೋಗಿರೋದ್ರಿಂದ ಈಗ ಇನ್ನಿಬ್ಬರು ಸ್ಪರ್ಧಿಗಳನ್ನ ಹೊರ ಹಾಕಬೇಕಿದೆ. ಬಿಗ್ ಬಾಸ್ ಮನೆಯಿಂದ ಮಲ್ಲಮ್ಮ ಹೊರ ಹೋಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ಆದ್ರೆ ಇದು ಸತ್ಯ ಅಂತ ನಂಬೋದಿಕ್ಕೆ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಮಲ್ಲಮ್ಮ ಏನಿಲ್ಲ ಅಂದ್ರೂ ಐವತ್ ದಿನ ಇದ್ದೇ ಇರ್ತಾರೆ. ಇದು ಬಿಗ್ ಬಾಸ್ ಮನೆಯಲ್ಲಿರೋ ಕೆಲವೊಬ್ರಿಗೆ ಚೆನ್ನಾಗಿ ಅರ್ಥ ಆಗಿದೆ. ಹಳ್ಳಿಯಿಂದ ಬಂದ ಹೆಣ್ಮಗಳು, ಪೇಟೆ ಮಂದಿಯ ಭಾಷೆ ಅರ್ಥ ಆಗಲ್ಲ, ಹೇಗಿರ್ತಾರೋ ಅಂತ ಕೆಲವರು ಅನ್ಕೊಂಡ್ರೆ, ಇನ್ನು ಕೆಲವರು ಇವ್ರು ಫಿನಾಲೆ ಕಂಟೆಸ್ಟೆಂಟ್ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಕಳೆದ ಬಾರಿ ಹಳ್ಳಿಯಿಂದ ಬಂದಿದ್ದ ಹನುಮಂತು ಲಮಾಣಿ ಬಿಗ್ ಬಾಸ್ ಟ್ರೋಫಿಯನ್ನೇ ಗೆದ್ಕೊಂಡು ಹೋದ.
ಇಲ್ಲಿ ವರ್ಕ್ ಆಗಿದ್ದು ಮಾನವೀಯತೆ ಮತ್ತು ಸರಳತೆ. ಅದ್ರಲ್ಲೂ ಹಳ್ಳಿಯವರು ಅಂದಾಗ ಮುಗ್ಧರು ಅನ್ನೋದು ಎಲ್ರಿಗೂ ಗೊತ್ತಿದೆ. ನೇರ ನುಡಿ, ಹಿಂದೊಂದು ಮುಂದೊಂದು ಇಲ್ಲದ ವ್ಯಕ್ತಿತ್ವ. ಇದೇ ಕಾರಣಕ್ಕಾಗಿ ಕಳೆದ ಬಾರಿ ಹನುಮಂತ ಬಿಗ್ ಬಾಸ್ ಟ್ರೋಫಿ ಗೆದ್ದಿದ್ದು. ಈ ಬಾರಿ ಮಲ್ಲಮ್ಮ ಕೂಡ ತುಂಬಾನೇ ಪಾಪ್ಯುಲರ್ ಆಗ್ತಾ ಇದ್ದಾರೆ. ಬಿಗ್ ಬಾಸ್ ನೋಡೋರೆಲ್ಲ ಮಲ್ಲಮ್ಮ ಬಗ್ಗೆ ಮಾತನಾಡ್ತಿದ್ದಾರೆ. ಯಾರ್ ತಂಟೆ ತಕರಾರಿಲ್ಲ, ಇನ್ನೊಬ್ಬರ ಬಗ್ಗೆ ಮಾತನಾಡಲ್ಲ, ಏನೇ ಅನ್ಸಿದ್ರು ನೇರವಾಗಿ ಮುಖಕ್ಕೆ ಹೊಡೆದಂತೆ ಮಾತನಾಡ್ತಾರೆ. ಇದು ಬಿಗ್ ಬಾಸ್ ನೋಡೋ ವೀಕ್ಷಕರಿಗೆ ಇಷ್ಟ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಇಷ್ಟ ಆಗಬೇಕು ಅಂತಿಲ್ಲ, ಜನರಿಗೆ ಇಷ್ಟ ಆದ್ರೆ ಸಾಕು. ಮಲ್ಲಮ್ಮರನ್ನ ಜನ ಇಷ್ಟ ಪಡ್ತಿದ್ದಾರೆ, ಮುಂದೆಯೂ ಇಷ್ಟ ಪಡ್ತಾರೆ ಅನ್ನೋದು ಕಾಕ್ರೋಚ್ ಸುಧಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ಹೀಗಾಗಿ ಫೈನಲಿಸ್ಟ್ ಆಗಿರೋ ಸುಧಿ ಮಲ್ಲಮ್ಮರನ್ನ ನೇರವಾಗಿ ನಾಮಿನೇಟ್ ಮಾಡಿದ್ದಾರೆ. ಇವರಿಗೆ ಮುಂದೆ ಕಷ್ಟ ಆಗಬಹುದು ಅಂತ ಮನೆ ಕಳಿಸ್ತೀನಿ ಅಂದಿದ್ದಾರೆ. ಆಮೇಲೆ ಒಂದಿಷ್ಟು ಜನರ ಮುಂದೆ ನಾನು ಎಲಿಮಿನೇಟ್ ಮಾಡಿದ್ದು ಕೆಲವರಿಗೆ ಇಷ್ಟ ಆಗದೆ ಇರಬಹುದು, ಸಿಂಪತಿ ಅಂತೆಲ್ಲ ಮಾತು ಬರಬಹುದು ಅನ್ನೋದನ್ನ ಹೇಳಿದ್ದಾರೆ. ಅಲ್ಲಿಗೆ ಮಲ್ಲಮ್ಮನಿಗೆ ಜನ ಬೆಂಬಲ ಸಿಗ್ತಾ ಇದೆ ಅನ್ನೋದು ಸುದ್ದಿ ಗೊತ್ತಾಗಿದೆ. ಇದೇ ಕಾರಣಕ್ಕೆ ಈಗಲೂ ಈ ಸ್ಪರ್ಧೆಯನ್ನ ಹೊಡಿಬೇಕು ಅಂತ ಪ್ಲಾನ್ ಮಾಡಿದಂತಿದೆ. ಆತ್ಮೀಯರೇ, ಇನ್ನು ಮೂರನೇ ಸ್ಪರ್ಧೆ ಅಂದ್ರೆ ಅದು ಕರಿಬಸಯ್ಯ ಇಲ್ಲ ಅಮಿತ್. ಇವರಿಬ್ರು ಕೂಡ ಅದ್ಯಾವ ಕಾರಣಕ್ಕೆ ಬಿಗ್ ಬಾಸ್ಗೆ ಬಂದಿದ್ದೇವೆ ಅನ್ನೋದನ್ನೇ ಮರೆತು ಹೋಗಿದ್ದಾರೆ. ಬಾಡಿ ಬಿಲ್ಡ್ ಮಾಡ್ಕೊಂಡು ನಾನ್ ಆಡದೇ ಇರೋ ಆಟವೇ ಇಲ್ಲ ಅಂತಿರೋ ಕರಿಬಸಪ್ಪ ಅಖಾಡ ಕಿಳಿದ್ರೆ ಬೆಪ್ಪಾಗ್ ಹೋಗ್ತಿದ್ದಾರೆ. ಅತ್ತ ಕಡೆ ಅಮಿತ್ ಎಲ್ಲಾ ಆಟವನ್ನ ಬೇರೆಯವರಿಗೆ ಬಿಟ್ಕೊಟ್ಟು ಆಮೇಲೆ ನನ್ನ ಆಟ ಹಾಳು ಮಾಡ್ಕೊಂಡೆ ಅಂತಿದ್ದಾರೆ. ಇವರಿಬ್ರು ನಿಜಕ್ಕೂ ಬಿಗ್ ಬಾಸ್ಗೆ ಹೇಳಿ ಮಾಡಿಸಿದಂತಹ ಕಂಟೆಸ್ಟೆಂಟ್ಗಳು ಅಲ್ವೇ ಅಲ್ಲ ಅನ್ನಿಸ್ತಾ ಇದೆ. ಎಲ್ಲೋ ಮೂಲೆಯಲ್ಲಿ ಕೂತಿರ್ತಾರೆ, ಜಗಳ ಶುರುವಾದ್ರೆ ರೂಮ್ ಹೋಗಿ ಸೇರ್ಕೊಳ್ತಾರೆ. ಮೂಲೆಯಲ್ಲಿ ಕೂತ್ಕೊಂಡು ಗುಸುಗುಸು ಮಾತನಾಡೋದೇ ಬಿಗ್ ಬಾಸ್ ಅನ್ಕೊಂಡಿದ್ದಾರೆ ಅನ್ಸುತ್ತೆ. ಹೀಗಾಗಿ ಇವರಿಬ್ಬರಲ್ಲಿ ಯಾರೇ ಹೊರಗ್ ಹೋದ್ರೂ ಅನುಮಾನ ಇಲ್ಲ. ಆತ್ಮೀಯರೇ, ನಿಮ್ಮ ಪ್ರಕಾರ ಈ ವಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.